ಜಾಗೃತಿ ಅರಿವು ಸಪ್ತಾಹದ ಒಂದು ದಿನದ ಆಂದೋಲನಾ ದಿನವನ್ನ ಶುಕ್ರವಾರ ಅಕ್ಟೋಬರ್ 30ರಂದು ದೊಡ್ಡಬಳ್ಳಾಪುರದ ಚನ್ನದೇವಿ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಏರ್ಪಡಿಸಲಾಗಿತ್ತು.
ಮಾದೇವ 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 ಮಾದೇವ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಅಂದಾವರೆ ಮುಂದಾವರೆ ಮತ್ತೆ ತಾವರೆ ಪುಷ್ಪ, ಚಂದಕ್ಕಿ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕಿ ಮಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ತನ್ನಿ ಮಾದೇವ ನಿಮ್ಮ ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ. ಸಪ್ಪಾಲೆ ಬಡಿದೀವ್ನಿ ತುಪ್ಪವ ಕಾಯ್ಸಿವ್ನಿ, ಕಿತ್ತಾಳೆ ಅಣ್ಣ ತಂದಿವ್ನಿ ಮಾದೇವ ನಿಮ್ಗೆ ಕಿತ್ತಾಳೆ ಅಣ್ಣ ತಂದೀವ್ನಿ ಮಾದಪ್ಪ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ.
akashvani Bengaluru ಮತ್ತು ದೊಡ್ಡಬಳ್ಳಾಪುರ ಚೆನ್ನದೇವಿ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಆಶ್ರಯದಲ್ಲಿ ವಿಜಿಲೆನ್ಸ್ ಅವೇರ್ನೆಸ್ ಆಡಳಿತದಲ್ಲಿ ಪಾರದರ್ಶಕತೆ ಅಭಿಯಾನದಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಪದಾಧಿಕಾರಿಗಳು ಹಾಜರಿದ್ದ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿದ್ದ ಚನ್ನದೇವಿ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷ ಶ್ರೀ ಅರವಿಂದ್ ಅವರು ಮಾತನಾಡಿದರು.
ಇವತ್ತೇನು ಭ್ರಷ್ಟಾಚಾರ ನಿರ್ಮೂಲನಾ ಕಾರ್ಯಕ್ರಮ ಐತೆ, ಈ ಗ್ರಾಮ ಪಂಚಾಯತಿ ವ್ಯಾಪ್ತಿನಲ್ಲಿ 28 ಇಲಾಖೆ ಬರ್ತವೆ. 28 ಇಲಾಖೆಯೂ ಕೂಡ ಎಲ್ಲ ಥರವಾಗಿ ಕೂಡ ಸಹಾಯ ಮಾಡಿದ್ರೆ ಯಾವುದೇ ರೀತಿಯಲ್ಲಿ ಭ್ರಷ್ಟಾಚಾರ ಬರಲ್ಲ. ಕೃಷಿ ಇಲಾಖೆ ಇರ್ಬೋದು, ಆರೋಗ್ಯ ಇಲಾಖೆ ಇರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, KB ಇರ್ಬೋದು, ಇನ್ನು ಸಮಾಜ ಕಲ್ಯಾಣ ಇಲಾಖೆ ಇರ್ಬೋದು, ಕಂದಾಯ ಇಲಾಖೆ ಇರ್ಬೋದು, ರೆವಿನ್ಯೂ ಇಲಾಖೆ ಇರ್ಬೋದು, ಎಲ್ಲ ಇಲಾಖೆ ಕೂಡ ನಾವೇನೋ ಕೆಲಸ ಮಾಡಬೇಕು ಅಂತಂದರೆ ಅರ್ಜಿ ಹಾಕಬೇಕು, ಅರ್ಜಿ ಹಾಕಿರೋದಕ್ಕೆ ಅಕ್ನಾಲಜ್ಮೆಂಟ್ ತಗೊಬೇಕು, ಅಕ್ನಾಲಜ್ಮೆಂಟ್ ತಗೊಂಡು ಫಾಲೋಅಪ್ ಮಾಡಬೇಕು. 10 ಅಧಿಕಾರಿನ ಮೀಟ್ ಮಾಡಿದ್ರೆ ಕೆಲಸ ಆಗೋದು. ಫಸ್ಟು ಟಪಾಲಲ್ಲಿ ಅರ್ಜಿ ಕೊಡಬೇಕು, ಅರ್ಜಿ ಕೊಟ್ಟ ನಂತರ ಅದು ಬೇರೆ ಅಧಿಕಾರಿಗೆ ಬರ್ತದೆ, ಅವರು ಸರ್ವೆ ಮಾಡಬೇಕು. ಆ ಸರ್ವೆ ಮಾಡಿದ್ದಾದ್ಮೇಲೆ ಎಲ್ಲ ಕಡೆ ಇವಾಗ ಏನಂತಾರೆ, ಖರ್ಚುಗಳೆಲ್ಲ ಜಾಸ್ತಿ ಅಂತ ಅಂದ್ಬಿಟ್ಟು ಅಧಿಕಾರಿಗಳು ದುಡ್ಡು ಕೇಳ್ತಾರೆ. ದುಡ್ಡುಗಳು ಕೊಡಬಾರ್ದು, ಸರಿನಾ? ಇಷ್ಟು ದಿನದಾಗೆ ಕೆಲಸ ಕಂಪ್ಲೀಟ್ ಆಗಬೇಕು ಅಂತ ಇರ್ತದೆ. ಹಂಗಾಗಿ ಎಲ್ಲ ರೀತಿಯಲ್ಲಿ ನಾವು ಫಾಲೋಅಪ್ ನೇರವಾಗಿ ಅಧಿಕಾರಿನೇ ಫಾಲೋಅಪ್ ಮಾಡಿದ್ರೆ ಕೆಲಸ ಆಗ್ತದೆ. ಇಲ್ಲ ನಾವು ಮೀಡಿಯೇಟ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಏನು ಮಾಡ್ತಾರೆ ಅಂತಂದರೆ ದುಡ್ಡು ವಸೂಲು ಮಾಡ್ತಾರೆ, ಇಷ್ಟು ದುಡ್ಡು ಅಂತ ಅಂದ್ಬಿಟ್ಟು ಅಧಿಕಾರಿನೂ ಭ್ರಷ್ಟಾಚಾರಕ್ಕೆ ಹೇಳ್ತಾರೆ, ನಾವು ಕೂಡ ಭ್ರಷ್ಟಾಚಾರ ಆಗ್ತೀವಿ. ಹಂಗಾಗಿ ಅಲ್ಲಿ ಯಾವುದೇ ಅಧಿಕಾರಿಗೂ ಕೂಡ ದುಡ್ಡು ಕೊಡ್ತಿರಂಗೆ ಕೆಲಸ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಇವತ್ತೇನು ಈ ಕಾರ್ಯಕ್ರಮ ನಡೆದೈತೆ ತುಂಬ ಅದ್ಭುತವಾಗಿ ಮೂಡಿ ಬಂದೈತೆ. ಇದನ್ನ ಜನಪ್ರತಿನಿಧಿಗಳು, ಅಂಗನವಾಡಿ ಕಾರ್ಯಕರ್ತರು ಜಾಸ್ತಿ ನೀವೇನೆ ಜನಗಳನ್ನ ಮೀಟ್ ಮಾಡೋದ್ರಿಂದ ನೀವು ಎಲ್ಲ ಜನಗಳಿಗೂ ಈ ವಿಚಾರನ ತಿಳಿಸ್ಬೇಕು ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈ ಕಾರ್ಯಕ್ರಮದಲ್ಲಿ ಚನ್ನದೇವಿ ಅಗ್ರಹಾರ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿ ಶ್ರೀ ಕೃಷ್ಣಮೂರ್ತಿ ಅವರು ಮಾತನಾಡಿದರು.
ಜಾಗೃತಿ ಅರಿವು ಒಂದು ಸಪ್ತಾಹ ಕಾರ್ಯಕ್ರಮ ಅಂದ್ರೆ ಅರಿವು ಮೂಡಿಸ್ಬೇಕು ಭ್ರಷ್ಟಾಚಾರದ ಬಗ್ಗೆ ಅಂದ್ಬಿಟ್ಟು ನಮ್ಮಲ್ಲಿ ಕೇಳಿಕೊಂಡ್ರು. ಈ ನಿಟ್ಟಿನಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮಗೆ ಮಾಹಿತಿ ಬೇಕು ಅಥವಾ ಸರ್ಕಾರದ ಯಾವುದೋ ಒಂದು ಕೆಲಸ ಆಗಬೇಕು ಅನ್ಸುತ್ತೆ. ಏನಾಗುತ್ತೆ ಅಂದ್ರೆ ಗ್ರಾಮೀಣ ಪ್ರದೇಶದಲ್ಲಿ ಬರ್ತಾರೆ, ಬಂದ್ರೆ ಒಂದು ಅರ್ಜಿನೇ ಕೊಟ್ಟಿರಲ್ಲ. ಇಲ್ಲಿಗೆ ನಾನು PDO ಆಗಿ ಬಂದಾದ್ಮೇಲೆ ಸಾಕಷ್ಟು ಸುಧಾರಣೆಗಳನ್ನ ನಾವು ತಂದಿದ್ದೇವೆ. ನೀವೇನು ಅರ್ಜಿ ಕೊಡ್ತೀರಾ, ನಾವು ಅರ್ಜಿ ಎಂಟ್ರಿ ಮಾಡ್ಕೊಂಡಿರ್ತೀವಿ. ಆ ಅರ್ಜಿನಲ್ಲಿ ನೀವು ಅದಕ್ಕೆ ಹೇಳೋದು ರೈಟಿಂಗಲ್ಲಿ ತಗೊಂಬಂದ್ ಕೊಡಿ. ಆ ರೈಟಿಂಗಲ್ಲಿ ತಗೊಂಬಂದ್ ಕೊಟ್ಟು ಅದಕ್ಕೊಂದು ಇಂಬರ ಒಂದು ಅಕ್ನಾಲ್ಮೆಂಟ್ ಅಂತ ಕೊಡ್ತೀವಿ. ಅಕ್ನಾಲ್ಮೆಂಟ್ ನೀವು ಮಡಿಕೊಂಡ್ರೆ ನೆಕ್ಸ್ಟ್ ಬಂದು ನೀವು ಕ್ವಶನ್ ಮಾಡಕ್ ಸರೋಗುತ್ತೆ. ಆ ಡಾಕ್ಯುಮೆಂಟ್ ಕೊರತೆ ಇದ್ರೂ ನಮ್ಮೇಲೆ ಪ್ರೆಷರ್ ಒತ್ತಡ ಬರುತ್ತೆ, ಇದನ್ನೇನಾದ್ರೂ ಆಗ್ಲಿ ಮಾಡ್ಕೊಟ್ಬಿಟ್ರಿ ನೀವು, ಅದೇನೋ ನೋಡ್ತೀವಿ. ಈಗ ಡಾಕ್ಯುಮೆಂಟು ಫುಲ್ ಅಂಡ್ ಫುಲ್ ಇದ್ದಾಗ ಅಲ್ಲಿ ನಮಗೆ ಪ್ರೆಷರ್ ಬಿಲ್ಡ್ ಆಗಲ್ಲ. ನಾವ್ ಹಿಂದೆ ಹಿಂಗೆ ಅರ್ಜಿ ಕೊಟ್ಟಿದ್ವಿ, ಇದು ಏನಾಯ್ತು ಸರ್ ಅಂತ ಕೇಳೋರು ಒಬ್ರು ಇರಲ್ಲ, ಅವ್ರ ಹತ್ರ ಅರ್ಜಿ ಇರಲ್ಲ. ಇದನ್ನ ನಿಮ್ಮಲ್ಲಿ ತಿಳುವಳಿಕೆ ಇರಬೇಕು. ನೀವೇನೇ ಕೊಡ್ಬೇಕಾದ್ರೂ ರೈಟಿಂಗಲ್ಲಿ ಕೊಡಿ, ನಾವು ಅದನ್ನ ರಿಟರ್ನ್ ಆಗಿ ರೈಟಿಂಗಲ್ಲಿ ಕೊಡ್ತೀವಿ. ನಮ್ ಆಗುತ್ತೆ ಅಂದ್ರೆ ನಾವು ಕೆಲಸ ಮಾಡ್ಕೊಡ್ತೀವಿ, ಇಲ್ಲ ಅಂದ್ರೆ ನಾನು ರೈಟಿಂಗಲ್ಲಿ ರಿಟರ್ನ್ ಆಗಿ ಬರ್ಕೊಡ್ತೀನಿ. ಮತ್ತೆ ನಿಮಗೆ ಇನ್ನೂ ಸಾರ್ವಜನಿಕವಾಗಿ ಇನ್ನೂ ಮಾಹಿತಿ ತಿಳ್ಕೊಬೇಕು, ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಅನುದಾನ ಬರುತ್ತೆ, ನಾವು ಯಾವುದಕ್ಕೆ ಯಾವ ಕೆಲಸಕ್ಕೆ ಯೂಸ್ ಮಾಡಿದೀವಿ ಅನ್ನೋದಕ್ಕೆ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ವರ್ಷಕ್ಕೆ ಮಿನಿಮಮ್ ಅಂದ್ರೂ 2 ಗ್ರಾಮ ಸಭೆ ನಡೆಯುತ್ತೆ. ಮತ್ತೆ ಆ ಗ್ರಾಮ ಸಭೆಗಳಲ್ಲಿ ನಿಮಗೇನು ಬೇಡಿಕೆ ಇದೆ, ಎಲ್ಲದಕ್ಕೂ ಲಿಮಿಟೇಷನ್ಸ್ ಇರುತ್ತೆ. ಇವಾಗ ಹೆಂಗಾಗುತ್ತೆ ಗೊತ್ತಾ ಮೇಡಮ್, ಒಂದು ಊರಲ್ಲಿ ನಾವು ಕೆಲಸಕ್ಕೆ ಅಂತ ತೊಗೊಂಡೋಗಿ ಹೋದ್ರೆ ಬಟ್ ಗೌರ್ಮೆಂಟಲ್ಲಿ ಒಂದು ಗೈಡ್ಲೈನ್ಸ್ ಅಂತ ಇರುತ್ತೆ, ಇಷ್ಟೇ ಮಾಡಬೇಕು. ಈಗ ಫಾರ್ ಎಕ್ಸಾಂಪಲ್ ನಾನು 1 ಕೋಟಿಗೆ ನೀವು ಮಾಡಿಲ್ಲ, ಈ ಥರ ಎಲ್ಲ ಆಗುತ್ತೆ, ಪ್ರಯಾರಿಟಿ ಬೇಸಿಸ್ ಮೇಲೆ ಮಾಡ್ತೀವಿ. ಈ ಥರ ಒಂದು ಗ್ರಾಮ ಸಭೆನೋ ವಾರ್ಡ್ ಸಭೆನೋ ಮಾಡಿದಾಗ ನೀವು ಕೊಟ್ಟಿರೋ ಅರ್ಜಿನ ನಾವು ಮತ್ತೆ ಒಂದ್ಸತಿ ನಮ್ಮ ಸಾಮಾನ್ಯ ಸಭೆಯಲ್ಲಿ ಇಟ್ಕೊಂಡು ಅದನ್ನು ಯಾವ ಸ್ಕೀಮ್ಗೆ ಮತ್ತು ಯಾವ ಕಾಮಗಾರಿಗಳಿಗೆ ನಾವು ವೆಚ್ಚ ಮಾಡಿರ್ತೀವಿ ಅನ್ನೋದನ್ನ ಇಷ್ಟಂತ ಹೇಳಿ, ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಗ್ರಾಮ ಪಂಚಾಯತಿ ಬಗ್ಗೆ ಅಥವಾ ಇನ್ನೊಂದು ನಮ್ಮಲ್ಲಿ ಒಂದು ಸಲಹಾ ಪೆಟ್ಟಿಗೆನೂ ಇಟ್ಟಿದ್ದೀವಿ. ನಿಮ್ಗೇನಾದರೂ ಕುಂದುಕೊರತೆಗಳಿದ್ರೆ ಅದರ ರೈಟಿಂಗಲ್ಲಿ ಬಂದು ಅದಕ್ಕೆ ಹಾಕ್ಬೋದು. ಅದನ್ನು ನಾವು ತೆಗೆದ್ಬಿಟ್ಟು ನೋಡ್ತೀವಿ. ಅದರಲ್ಲಿ ಏನಾದ್ರು ಇದ್ದರೆ ನಮ್ಮ ಕೈಲಾದ ಮಟ್ಟಿಗೆ ನಮ್ಮ ಹಂತದಲ್ಲಿ ಸಾಲ್ವ್ ಮಾಡೋದನ್ನ ನಾವು ಖಂಡಿತ ಸಾಲ್ವ್ ಮಾಡ್ತೀವಿ.
ಆಡಳಿತದಲ್ಲಿ ಪಾರದರ್ಶಕತೆ ಆಂದೋಲನದಲ್ಲಿ ಪಾಲ್ಗೊಂಡ ಬೆಂಗಳೂರು akashavani ಕೇಂದ್ರದ ಸಹಾಯಕ ನಿರ್ದೇಶಕಿ ಶ್ರೀಮತಿ ನೂತನ್ ಎಸ್ ಕದಂ ಅವರು ಮಾತನಾಡಿದರು.
ಎಲ್ಲರಿಗೂ ನಮಸ್ಕಾರ. ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು, PDO ಅವರು, ಆರೋಗ್ಯ ಮತ್ತು ಕೃಷಿ ಇಲಾಖೆಯ ಅಧಿಕಾರಿಗಳು, ಮತ್ತು ಕಾಂತಲಕ್ಷ್ಮಿ ಅವರು, ಗ್ರಾಮ ಪಂಚಾಯತಿ ಸದಸ್ಯರು, ಆಶಾ ಕಾರ್ಯಕರ್ತೆಯರು, ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸ್ತ್ರೀ ಶಕ್ತಿ ಸಂಘದ ನೀವೆಲ್ಲರೂ ಬಂದು ಇಷ್ಟೊತ್ತು ಇಲ್ಲಿ ನಮ್ಮೊಂದಿಗೆ ಇರೋದು ಬಹಳ ಖುಷಿ ಕೊಟ್ಟಂಥ ವಿಚಾರ. ಅದಕ್ಕಾಗಿ ಮೊದಲೇ ನಿಮ್ಮೆಲ್ಲರಿಗೂ ನಾನು akashavaniಯ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನು ಹೇಳ್ತೀನಿ. ಇವತ್ತು ನಾವು ಈ ಕಾರ್ಯಕ್ರಮ ಮಾಡ್ತಾ ಇರೋದು ಜಾಗೃತಿಯನ್ನ ಮೂಡಿಸ್ಬೇಕು. ಆ ಜಾಗೃತಿ ಹೇಗಿರುತ್ತೆ, ಅದು ಇಲ್ಲಿಂದ ಆ ಕಡೆ ಹೋಗೋದಲ್ಲ, ಅಲ್ಲಿಂದಲೂ ಈ ಕಡೆಗೆ ಬರಬೇಕು. ಹಾಗಾಗಿ ಏನು ಈ ಜಾಗೃತಿಯನ್ನ ಕೊಡುಕೊಳ್ಳುವುದು ಅಥವಾ ಅದನ್ನ ನಾವು ಹಂಚಿಕೊಳ್ಳೋದು ಅಂತ ಹೇಳ್ತೀವಿ. ಜಾಗೃತಿ ಏಕಮುಖವಾಗಿ ಯಾವತ್ತೂ ಇರಲ್ಲ. ಇಲ್ಲಿರೋರೆಲ್ಲ ಜಾಗೃತಿ ಮೂಡ್ಸಕ್ಕೆ ಇರೋರಲ್ಲ, ಅಥವಾ ಇಲ್ಲಿರೋರೆಲ್ಲ ಜಾಗೃತಿಯನ್ನ ತಗೊಳ್ಳೋಕೆ ಇರೋರಲ್ಲ. ಜಾಗೃತಿ ಅಲ್ಲಿಂದಲೂ ಬರಬೇಕಾಗತ್ತೆ. ಹಾಗಾಗಿ ಮತ್ತೆ ನಮ್ಮ ಹೆಣ್ಣು ಮಕ್ಕಳು ಇಲ್ಲಿ ನೀವು ಬಹಳ ಜನ ಇದ್ದೀರಾ, ನೀವು ಸ್ವತಃ ಜಾಗೃತರು. ಏಕೆಂದ್ರೆ ನನಗೆ ನೆನಪಿರೋ ಹಾಗೆ 1995 ಆ ಥರ 2005 ಈ ಥರ ಹೋದರೆ ಸ್ತ್ರೀ ಶಕ್ತಿ ಸಂಘಗಳು ಆಗಷ್ಟೇ ಹುಟ್ಟಿತ್ತು. ಅವಾಗ 1 ರೂಪಾಯಿನ ಒಂದು ದಿವಸ ಪ್ರತಿದಿನ ಉಳಿಸ್ಬೇಕು ಅನ್ನೋವಂಥದ್ದೊಂದೇನೋ ಸ್ಕೀಮ್ ಇತ್ತಲ್ವ. ಅವಾಗ ಆಗಿನ ಪ್ರಧಾನಮಂತ್ರಿಗಳಾದ ಮನಮೋಹನ್ ಸಿಂಗ್ ಅವರೇ ಹೇಳಿದ್ರು, ಇವತ್ತು ದೇಶದ ಆರ್ಥಿಕತೆ ಏನಾದರೂ ಚೆನ್ನಾಗಿ ನಡೀತಾ ಇದೆ ಅಥವಾ ಅದು ಒಂದು ಬೇರೆ ಹಂತಕ್ಕೆ ಹೋಗಿದೆ ಅಂದ್ರೆ ಅದಕ್ಕೆ ಸ್ತ್ರೀ ಶಕ್ತಿ ಸಂಘಗಳೇ ಕಾರಣ ಅಂತ. ಅಂದ್ರೆ ಒಂದು ದೇಶದ ಪ್ರಧಾನಿ ಸ್ತ್ರೀ ಶಕ್ತಿ ಸಂಘಗಳ ಮಹತ್ವವನ್ನ ಗುರುತಿಸ್ತಾರೆ, ಮತ್ತೆ ಸ್ತ್ರೀ ಶಕ್ತಿ ಸಂಘಗಳ ಮೂಲಕ ದೇಶದ ಆರ್ಥಿಕ ಅಭಿವೃದ್ಧಿ ಆಗುತ್ತೆ ನೇರವಾಗಿ ಅಂತ ಆದ್ರೆ ನಾವು ನಮ್ಮ ಈ ಸ್ತ್ರೀ ಶಕ್ತಿ ಸಂಘಗಳ ಮಹತ್ವವನ್ನ ಅರ್ಥಕೊಳ್ಬಹುದು. ಇಲ್ಲಿ ನಾನು ಹೇಳಿದೆ ಜಾಗೃತಿ ಅನ್ನೋದು ಕೊಡುಕೊಳ್ಳುವಿಕೆ ಅಂತ. ಮೊದಲನೇದಾಗಿ ಅವ್ರು ಹೇಳಿದ್ರು, ಗ್ರಾಮ ಪಂಚಾಯಿತಿಯ PDOಗಳು ಅವರು ಮಾತಾಡ್ತಾ ಹೇಳಿದ್ರು, ನೀವು ದಾಖಲೆಗಳನ್ನೇ ಸರಿಯಾಗಿ ಕೊಟ್ಟಿರೋದಿಲ್ಲ, ನೀವು ಅಂದ್ರೆ ದಾಖಲೆಗಳು ಅವರಿಗೆ ಸರಿಯಾಗಿ ಬರಲ್ಲ ಅಂತ. ನಾವು ಸರ್ಕಾರದ ಯಾವುದೇ ಕೆಲಸ ಮಾಡುವಾಗ ಅಥವಾ ನಿಮ್ಮ ಸಂಘ ಸಂಸ್ಥೆ ಏನೇ ತಗೊಳ್ಳಿ, ನಾವು ಇಲ್ಲಿಂದ ತಗೊಂಡೋಗಿ ಇವ್ರು ಯಾರೋ ಸೈನ್ ಮಾಡಿಕೊಟ್ಟಿದ್ದನ್ನ ಮನೆಯಲ್ಲಿ ಹಾಗೆ ಇಟ್ಬಿಟ್ರೆ, ಮರ್ತು ಬಿಟ್ರೆ, ನಾವು ಸರ್ಕಾರದ ಒಂದು ದಾಖಲೆಯನ್ನ ಕಳ್ಕೊಂಡ ಹಾಗೆ. ನಾವು ಇದಕ್ಕೆಲ್ಲ ಇಷ್ಟು ದಿವಸ ಮಹತ್ವ ಕೊಡ್ತಿರ್ಲಿಲ್ಲ. ಆದ್ರೆ ಈಗ ನಮ್ಮ ಆಧಾರಿಂದ ಹಿಡಿದು ಪ್ಯಾನ್ ಕಾರ್ಡಿಂದ ಹಿಡಿದು ಪ್ರತಿಯೊಂದು ನಮ್ಮ ಜೀವನದ ನಮ್ಮ ಏನೇನು ನಾವು ಆಗು ಹೋಗುಗಳಿರುತ್ತೆ, ನಂದು ಅಥವಾ ನಮ್ಮ ಕುಟುಂಬಗಳದ್ದು ಆಗು ಹೋಗುಗಳೇನಿರುತ್ತೆ, ಅದು ಅದರ ಮೇಲೆ ಅವಲಂಬಿತವಾಗಿರುತ್ತೆ. ಅಷ್ಟು ಮುಖ್ಯ ಈ ದಾಖಲೆಗಳೆಲ್ಲ. ಹಾಗಾಗಿ ಅವ್ರು ಏನು ಹೇಳ್ತಾರೆ ಆ ದಾಖಲೆಗಳನ್ನು ನಾವು ಬಹಳ ಎಚ್ಚರಿಕೆಯಿಂದ ಗಮನಿಸಬೇಕು, ತಿಳ್ಕೊಳ್ಬೇಕು. ಯಾವ ದಾಖಲೆ ನನಗೆ ಯಾಕೆ ಬೇಕು ಅನ್ನೋದನ್ನು ಬಹಳ ಎಚ್ಚರಿಕೆಯಿಂದ ತಿಳ್ಕೊಳ್ಬೇಕು. ನಂಗೆ ಬಹಳ ಸಂತೋಷ ಆಗುತ್ತೆ ಒಂದು ಮಾತು ಹೇಳಬೇಕು ಅಂದರೆ, ಹಳ್ಳಿಗಳಲ್ಲಿ ಇರುವಷ್ಟು ಈ ಜಾಗೃತಿ ಪಟ್ಟಣಿಗರಿಗೆ ಇಲ್ಲ ನಿಜವಾಗ್ಲೂ. ಅದಕ್ಕೆ ಕಾರಣ ಅಂದರೆ ಈ ಎಲ್ಲ ಇಲಾಖೆಗಳು ಹಳ್ಳಿಯಲ್ಲಿ ಮೂಡಿಸ್ತಾ ಇರುವಂಥ ಜಾಗೃತಿ. ಅವ್ರು ಹೇಳಿದ್ರಲ್ಲ, ಮೊದಲೇ ಹಳ್ಳಿಗೆ ಒಬ್ಬರು ಕೃಷಿ ಸಹಾಯಕರು ಅಂತ ಇರ್ತಿದ್ರು ಅಂತ. ಅವರು ಕೆಲಸನೇ ಅದಾಗಿತ್ತು. ಅವರು ಮನೆ ಮನೆಗಳಿಗೆ ಹೋಗಿ ನಿಮ್ಮ ಹತ್ರ ಸುಖ ದುಃಖಗಳನ್ನು ಮಾತಾಡ್ತಾ ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ರು. ಇವತ್ತು ಹಾಗಲ್ಲ, ನಾವು ಮಾಹಿತಿಯನ್ನು ಏನು ಒಂದು ಕ್ಲಾಸ್ ರೂಮ್ ಥರ, ಈಗ ಒಂದು ಸಿಲೆಬಸ್ ಥರ ಕಲೀಲಿಕ್ಕೆ ಶುರು ಮಾಡಿದ್ದೀವಿ. ಹಾಗಾಗಿ ನಮಗೆ ಆ ಮಾಹಿತಿಯ ಕೊರತೆ ಕಾಡುತ್ತೆ ಅಂತ ಹೇಳ್ಬೋದು. ಒಂದೆರಡು ಉದಾಹರಣೆಗಳನ್ನು ನಾನು ಹೇಳ್ಬೋದು. ನಾವು ಟ್ಯಾಕ್ಸ್ ಕಟ್ಟಲಿಕ್ಕೆ ಹೋಗ್ತೀವಿ. ಟ್ಯಾಕ್ಸ್ ಕಟ್ಟಲಿಕ್ಕೆ ಹೋದಾಗ ಅಲ್ಲಿ ನಿಮಗೆ ಕೆಲವು ದಾಖಲೆಗಳನ್ನು ಕೇಳ್ತಾರೆ, ಕೊಡ್ತೀರಾ ನೀವು? ಮತ್ತೆ ಅಷ್ಟಕ್ಕೆ ಕೆಲಸ ಆಗಲ್ಲ. ಹೇಳಿದ್ರು ನಾವೆಲ್ಲ ಮಾಡ್ತೀವಿ, ನಿಜ, ಒಳ್ಳೆಯ ಅಧಿಕಾರಿಗಳು ಅವುಗಳನ್ನು ಮಾಡ್ತಾರೆ. ಆದರೆ ಅನೇಕ ಬಾರಿ ನಿಮಗೆ ತೊಂದರೆಗಳಿರುತ್ತೆ. ನೀವು ಹಣ ಕೊಡದೇನೋ ಅಥವಾ ಇನ್ನೇನೋ ಮಾಡ್ದೇನೋ ಕೆಲಸ ಆಗಲ್ಲ. ಅನೇಕ ಕಡೆಗಳಲ್ಲಿ ನಾನು ಇವನ್ ಶಹರಗಳಲ್ಲೂ ನೋಡಿದ್ದೀನಿ, ದುಡ್ಡನ್ನು ಪಿನ್ ಮಾಡಿ ಕೊಡ್ತಾರೆ, ಆಯಿತಾ? ಅಷ್ಟು ಕಾನೂನಾತ್ಮಕವಾಗಿ ಕಂಡಾಗೆ ನಾವು ಭ್ರಷ್ಟಾಚಾರವನ್ನು ಮಾಡ್ತಿರುವಾಗ ಖಂಡಿತ ನಾವು ಅದನ್ನು ಅಲ್ಲೇ ವಿರೋಧ ಮಾಡಬೇಕು. ನಾನು ಕೊಡಬಾರ್ದು ಅಂತ ನಾವು ಪ್ರತಿಯೊಬ್ಬರೂ ನಿರ್ಧಾರ ಮಾಡಿದರೆ ಖಂಡಿತ ಇಲ್ಲಿರೋ 100 ಜನರಲ್ಲಿ ಒಂದು 85-90 ಜನ ಕೊಡಲ್ಲ. ಸುಮ್ಮನೆ ಹೀಗೆ ದೂಕೋದಿದೆಯಲ್ಲ, ಅದು ಅಂಡರ್ the table ಕೆಲಸಗಳು ಅಂತ ಬಹಳ ಅವೆಲ್ಲ ಜೋಕ್ ಆಗಿಬಿಟ್ಟಿತ್ತು. ಅಂಥ ಕೆಲಸಗಳೆಲ್ಲ ಸಾಕಷ್ಟು ನಿಯಂತ್ರಣಕ್ಕೆ ಬರ್ತವೆ, ಹೌದಾ? ನಿಮ್ಮಲ್ಲಿ ಜಾಗೃತಿ ಕಡಿಮೆ ಇರುತ್ತೆ ಅಂತಲ್ಲ, ಎಷ್ಟೇ ಜಾಗೃತಿ ಇದ್ರೂ ಕೂಡ ವ್ಯವಸ್ಥೆ ಅದನ್ನು ಮಾಡಿಸುತ್ತೆ. ಒಂದೊಂದ್ಸತಿ ಬಾಗಿಲಲ್ಲಿ ಒಬ್ಬ ವ್ಯಕ್ತಿ ಇರ್ತಾರಲ್ಲ, ಅವ್ರ ಪ್ಯೂನೋ ಅಥವಾ ಇನ್ನೇರೋ, ಅವ್ರ ಅಪ್ಪಣೆ ಇಲ್ಲದೆ ನೀವು ಒಳಗೆ ಹೋಗೋಕ್ಕಾಗಲ್ಲ. ಅವರು ನಿಮ್ಮಿಂದ ಏನಾದ್ರು ನಿರೀಕ್ಷೆ ಮಾಡದೆ ಒಳಗೆ ಬಿಡಲ್ಲ. ಇದನ್ನು ನಾನು ಕೂಡ ಅನುಭವಿಸಿದ್ದೀನಿ. ಅವ್ರು ಇಲ್ಲದೆ ಹೋದಾಗ ಒಮ್ಮೆ ಒಳಗಡೆ ಹೋಗಿ ಅಧಿಕಾರಿಗಳ ಹತ್ರ, ಕಮಿಷನರ್ ಹತ್ರ ನಾನೇ ಮಾತಾಡಿ ಸುಮ್ಮನೆ ಸಿಗುವಂಥ ಒಂದು ಡಾಕ್ಯುಮೆಂಟನ್ನು ನಾನು ದುಡ್ಡು ಕೊಡದೆ ತಗೊಂಬಂದಿದ್ದೀನಿ. ನನಗೆ ನಮ್ಮ ತೀರ ಹತ್ತಿರದವರು ಕೇಳ್ತಾ ಇದ್ರು, ಹೇಗೆ ಸಿಕ್ತು ಆ ಡಾಕ್ಯುಮೆಂಟು, ನೀವು ಒಂದು ಪೈಸೆನೂ ಕೊಡದೆ ಅಂತ. ಅಂದರೆ ಅಷ್ಟು ಮಟ್ಟಿಗೆ ನಮ್ಮಲ್ಲಿ ಭ್ರಷ್ಟಾಚಾರ ವಿಸ್ತರಿಸಿದೆ ಅಂತ. ಆದರೆ ಅದನ್ನು ನಾವು ನಿರ್ಮೂಲನೆ ಮಾಡಬೇಕಾಗಿದೆ. ಅದಕ್ಕೆ ನಾವೇ ಸಿದ್ಧವಾಗಬೇಕು. ಅಲ್ಲಿ ಹೇಳಿದ್ರಲ್ಲ, ಹಕ್ಕು ಹಾಗೂ ಅವಾಗ ಕರ್ತವ್ಯ ಅಂತ. ಈಗ ನಾವು ಎಲ್ಲ ಕರ್ತವ್ಯಗಳ ಬಗ್ಗೆ ಮಾತಾಡಿದ್ದೀವಿ. ನೀವು ಡಾಕ್ಯುಮೆಂಟ್ ಕೊಡಿ, ಹೀಗಾಗತ್ತೆ, ನಮ್ಮಲ್ಲಿ ಮಾತ್ರೆಗಳು ಫ್ರೀಯಾಗಿ ಕೊಡ್ತೀವಿ, ನೀವು ತಗೊಳ್ಳಿ.
ಆಮೇಲೆ ಕೃಷಿಯಲ್ಲಿ ಇಷ್ಟೊಂದು ಯೋಜನೆಗಳಿದೆ, ಅವುಗಳನ್ನೆಲ್ಲ ಬಳಸ್ಕೊಡಿ, ನಾವು ಕೊಡ್ತೀವಿ. ಈಗ akashavani ನಾವು ಕೂಡ ನಮ್ಮದು ಬಾಧ್ಯತೆ ನಿಮಗೆ ಈ ಜ್ಞಾನವನ್ನು, ಈ ಶಿಕ್ಷಣವನ್ನು ನಿಮಗೆ ಈ ಮೂಲಕ, ಇವರೆಲ್ಲರ ಮೂಲಕ ನಾವು ಜೊತೆಯಾಗಿ ಕೊಡೋದು ಅಂತ. ಇದೆಲ್ಲ ನಮ್ಮ ಕರ್ತವ್ಯಗಳ ಪರಿಧಿಯಲ್ಲಿ ಬಿಡುತ್ತೆ. ಅದರ ಎದುರಿಗೆ ಇನ್ನೊಂದು ಬಹಳ ದೊಡ್ಡದಾದಿದೆಯಲ್ಲ, ಹಕ್ಕು. ಆ ಹಕ್ಕನ್ನು ನಾವು ಚಲಾಯಿಸೋದು ಯಾವಾಗ? ಆ ಹಕ್ಕನ್ನು ಈ ಥರನೇ ನಾವು ಚಲಾಯಿಸಬೇಕು. ಇದು ಮಾಹಿತಿ ಅನ್ನೋದು ಅಥವಾ ಈ ಏನು ದಾಖಲೆ ಅನ್ನೋದು ನನ್ನ ಹಕ್ಕು. ಇದನ್ನು ನಾನು ಪಡ್ಕೊಳ್ಬೇಕಾದ್ರೆ ನಾನು ಯಾರಿಗೋ ಏನೂ ಕೊಡಬೇಕಾದ್ದಿಲ್ಲ ಅನ್ನೋದನ್ನು ನಾವು ನಿರ್ಧಾರ ಮಾಡಬೇಕು. ನಾವು ಹೀಗೆ 10 ಜನ ನಿರ್ಧಾರ ಮಾಡ್ತಾ ಹೋದಾಗ ವ್ಯವಸ್ಥೆ ತಾನಾಗೇ ಬದಲಾಗ್ತಾ ಹೋಗುತ್ತೆ.
ಗ್ರಾಮ ಪಂಚಾಯಿತಿಯ ಆರೋಗ್ಯ ನಿರೀಕ್ಷಣಾ ಅಧಿಕಾರಿ ಶ್ರೀ ಪ್ರಕಾಶ್ ಇದೇ ಸಂದರ್ಭದಲ್ಲಿ ಮಾತನಾಡಿದರು.
ಈಗ ನಮ್ಮ ಆರೋಗ್ಯ ಇಲಾಖೆಯಲ್ಲಿ ಯಾವುದೇ ನಮ್ಮಲ್ಲಿ ಈಗ ನಮ್ಮ ಜನಗಳ ಹತ್ರ ನಾವು ಯಾವುದೇ ರೀತಿಯ ಎಲ್ರಿಗೂ ಗೊತ್ತು, ಯಾರು ಉಚಿತವಾಗಿ ಮೆಡಿಸಿನ್ ಬರ್ತಾ ಇದೆ ಅಥವಾ ಉಚಿತವಾಗಿ ನಾವು ಗರ್ಭಿಣಿಯರಿಗೆ ಕ್ಯಾಲ್ಸಿಯಂ ಮಾತ್ರೆ ಇರ್ಬೋದು ಅಥವಾ ತಾಯಿ ಕಾರ್ಡ್ ಇರ್ಬೋದು, ನಮ್ಮಲ್ಲಿ ಆಶಾ ಕಾರ್ಯಕರ್ತೆಯರು ಅವರೇ ಕೊಡ್ತಾರೆ. ಮತ್ತು ನಮ್ಮ ಮದುರೆ ಉಪಕೇಂದ್ರದಲ್ಲಿ ಇರಲಿಲ್ಲ, ಈಗ ಮದುರೆ ಉಪಕೇಂದ್ರಕ್ಕೆ ಒಂದು ಸಬ್ ಸೆಂಟರ್ ಮಾಡಿ ಸಮುದಾಯ ಆರೋಗ್ಯ ಅಧಿಕಾರಿ ಅಂದ್ಬಿಟ್ಟು ಅಲ್ಲೇ ತಪಾಸಣೆ ಮಾಡ್ತಾ ಇದ್ದಾರೆ. ಡಾಕ್ಟ್ರು ಮಿನಿ ಡಾಕ್ಟ್ರ್ ಇದ್ದಂಗೆ ಅವರು ಹಳ್ಳೀಲಿ ಎಲ್ಲ ಅಲ್ಲೇ ಉಚಿತವಾಗಿ ಮೆಡಿಷನ್ನ ಮಾತ್ರೆಯನ್ನು ಕೊಡ್ತಾ ಇದ್ದಾರೆ. ಯಾವುದೇ ರೀತಿ ನಿಮ್ಮಿಂದ ಸಂಗ್ರಹಣೆ ಮಾಡ್ತಾ ಇದ್ದಾರಾ? ಯಾವುದು ನಾವು ಗೌರ್ಮೆಂಟಿಂದ ಏನು ಸಪ್ಲೈ ಬರ್ತಾ ಇದೆಯೋ, ಯಾವುದೇ ಮೆಡಿಷನ್ ಇರ್ಬೋದು, ಯಾವುದೇ ರೀತಿಯ ಆ ಥರ ನಾವು ಮಾಡ್ತಾಯಿಲ್ಲ. ಮತ್ತು ಒಂದು ತಾಯಿ ಕಾರ್ಡ್ಗೂ ಅಷ್ಟೇ, ಯಾರೂ ನಾವು ದುಡ್ಡನ್ನು ವಸೂಲಿ ಮಾಡ್ತಿಲ್ಲ, ಕೊಡಬೇಕು ಅಂತ ಕಟ್ಟಬೇಕು ಅಂತಲೂ ಯಾವುದು ಈಸ್ಕೋತಿಲ್ಲ, ಎಲ್ಲ ಉಚಿತವಾಗಿಯೇ ನಾವು ಕೊಡ್ತಾ ಇದ್ದೀವಿ.
ಜಾಗೃತಿ ಅರಿವು ಆಂದೋಲನದಲ್ಲಿ ಭಾಗವಹಿಸಿದ್ದ ಕೃಷಿ ಅಧಿಕಾರಿ ಶ್ರೀ ಹರೀಶ್ ಅವರು ಮಾತನಾಡಿದರು.
ಈ ಒಂದು ಬಹಳ ಅತ್ಯುತ್ತಮವಾದಂಥ ಒಂದು ಕಾರ್ಯಕ್ರಮ. ಈ ನಮ್ಮ ಕೃಷಿ ಇಲಾಖೆಯಿಂದನೂ ಕೂಡ ಏನಪ್ಪ ಅಂತಂದರೆ ಜನರಿಗೆ ಮಾಹಿತಿ ಮುಟ್ಸೋದೇ ಒಂದು ದೊಡ್ಡ ಸವಾಲಾಗ್ಬಿಟ್ಟಿದೆ ನಮಗೆ ಕೃಷಿ ಇಲಾಖೆಗೆ. ಏನಪ್ಪ ಅಂತಂದರೆ ನಮ್ಮ ಕೃಷಿ ಇಲಾಖೆ ಈಗ ನಿಮಗೆಲ್ಲ ಗೊತ್ತಿರ್ಬೋದು, ಒಂದು 30-40 ವರ್ಷದಿಂದ ಗ್ರಾಮ ಸಹಾಯಕರು ಅಂತ ಇರ್ತಾಯಿದ್ರು. ಒಂದು ಸರ್ಕಲ್ಗೆ ಒಬ್ಬರು ಗ್ರಾಮ ಸಹಾಯಕರು ಇರ್ತಾಯಿದ್ರು. ಅವರೆಲ್ಲ ನಿಮ್ಮ ಮನೆ ಮನೆಗೆ ಭೇಟಿ ನೀಡಿ, ಅದೇನು ನಿಮ್ಮ ಜಮೀನುಗಳಿಗೆಲ್ಲ ಭೇಟಿ ನೀಡಿ ಗೊಬ್ಬರ ಹಾಕೋದಿರ್ಬೋದು, ಇನ್ನೊಂದು ಮತ್ತೊಂದು ಎಲ್ಲ ಈ ಹಳಬರಿಗೆ ಗೊತ್ತಿರುತ್ತೆ. ಗ್ರಾಮ ಸಹಾಯಕರು ಅಂತ ಇರ್ತಾಯಿದ್ರು ಊರುಗಳಲ್ಲಿ. ಅವರು ಎಲ್ಲ ಗೊಬ್ಬರ ಅವ್ರು ಪರಿಚಯ ಮಾಡಿಕೊಟ್ಟಿದ್ದೆ ಅವರು, ಹಸಿರು ಕ್ರಾಂತಿಗೆ ಒಂಥರ ಅಡಿಪಾಯ ಹಾಕೊಟ್ಟಿದ್ದೆ ಅವರು. ಸೊ ಇವಾಗ ಏನಾಯಿತು, ಈಗ ಅದು ಗ್ರಾಮ ಸಹಾಯಕರ ಕಾನ್ಸೆಪ್ಟನ್ನು ತೆಗೆದುಬಿಟ್ಟು ಈಗ ರೈತ ಸಂಪರ್ಕ ಕೇಂದ್ರ ಅಂತ ಹೇಳ್ಬಿಟ್ಟು ಮಾಡಿದ್ರು 2000ನೇ ಇಸ್ವಿಯಿಂದ. ಸಾಕಷ್ಟು ಪಾರದರ್ಶಕತೆ ಇರಬೇಕು ಅಂತ ಹೇಳ್ಬಿಟ್ಟು ನಾವೇನು ಮಾಡಿದ್ದೀವಿ ಅಂತಂದರೆ ತಂತ್ರಜ್ಞಾನಗಳನ್ನು ಬಳಸ್ಕೋತಾ ಇದೀವಿ. ಮೊದಲೆಲ್ಲ ಏನಾಗ್ತಾ ಇತ್ತು ಅಂತಂದರೆ ಕೆಲವ್ರಿಗೆ ಮಾತ್ರ ಮಾಹಿತಿ ಗೊತ್ತಾಗ್ತಾ ಇತ್ತು. ಈಗ ತಂತ್ರಜ್ಞಾನವನ್ನು ಬಳಸ್ಕೊಂಡ್ರೆ ಏನಾಗುತ್ತೆ ಅಂತಂದರೆ ಭಾಳಷ್ಟು ಜನಕ್ಕೆ ರೀಚ್ ಆಗೋದಕ್ಕೆ ಸಾಧ್ಯ ಆಗ್ತಾ ಇದೆ. ಸೊ ಇದರಲ್ಲಿ ಮುಖ್ಯವಾಗಿ ನಮ್ಮ ಇಲಾಖೆಯಿಂದ ನಾವೇನು ಮಾಡಿದ್ದೀವಿ ಅಂದರೆ ಆಡಿಯೋ ಕಾಲ್ ಅಂತ ಮಾಡ್ತೀವಿ ಮೇಡಮ್. ನಮ್ಮ ಹತ್ರ ಡೇಟಾಬೇಸ್ ಇದೆ. ಈಗ ಎಲ್ಲರೂ ಈಗ ನಮ್ಮ ಪಂಚಾಯತಿ ಅಧಿಕಾರಿಗಳು PDO ಅವ್ರು ಹೇಳ್ದಂಗೆ ಈಗೆಲ್ಲ ಆನ್ಲೈನ್ ಆಗಿದೆ. ಎಲ್ಲ ಆನ್ಲೈನಲ್ಲಿ ನಾವು ಅಪ್ಲಿಕೇಶನ್ ತಗೊಳ್ಳೋದಿರ್ಬೋದು, ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಅದೆಲ್ಲನೂ ಕೂಡ GPS ಆಧಾರಿತ ಒಂದು ಫೋಟೋಸ್ ಮುಖಾಂತರನೇ ನಾವೆಲ್ಲನೂ ಕೂಡ ಡಿಸ್ಟ್ರಿಬ್ಯೂಷನ್ ಮಾಡೋಂಥದ್ದು ಪರಿಸ್ಥಿತಿ ಇದೆ. ಸೊ ಮತ್ತು ಮಾಹಿತಿಯನ್ನು ಕೂಡ ಈಗ ಎಲ್ಲರಿಗೂ ಕೂಡ ಆನ್ಲೈನು, ಎಲ್ಲರದ್ದು ಕೂಡ ಡೇಟಾಬೇಸು, ಆಧಾರ್ ಬೇಸ್ಡು ಫ್ರೂಟ್ಸ್ ಐಡಿಯನ್ನು ಕ್ರಿಯೇಟ್ ಮಾಡಿದ್ದೀವಿ. ಅವ್ರದ್ದೆಲ್ಲ ಮಾಹಿತಿಗಳು ನಮ್ಮ ಹತ್ರ ಇರುತ್ತೆ, ಫೋನ್ ನಂಬರ್ಗಳಿರುತ್ತೆ. ನಮ್ಮ ಕೃಷಿ ಇಲಾಖೆಯಿಂದ ಅವಾಗವಾಗ ಫೋನ್ ಮಾಡಿ ನಮ್ಮ ರೈತರಿಗೆಲ್ಲ ಮಾಹಿತಿ ಕೊಡ್ತಾ ಇರ್ತೀವಿ. ಫೋನ್ ಬರುತ್ತಾ ಯಾರಿಗಾದರೂ? ಎಲ್ಲರಿಗೂ ಬರುತ್ತಾ? ಸೊ ಪ್ರತಿ ಒಂದು ಸೀಸನ್ ಸ್ಟಾರ್ಟಿಂಗಲ್ಲಿ ಮತ್ತು ಏನಾದರೂ ಪ್ರಮುಖ ವಿಷಯ ಇದ್ದರೆ, ನಮ್ಮ ಇಲಾಖೆ ಕಾರ್ಯಕ್ರಮಗಳಿದ್ದರೆ ನಾವು ಮಾತಾಡ್ಬಿಟ್ಟು ಮಾಹಿತಿ ಕೊಡ್ತೀವಿ. ಭಾಳ ಜನ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ, ಏನು ಸರ್ ನೀವು ಫೋನ್ ಕಟ್ ಮಾಡಿದ್ರು ಬಿಡೋದಿಲ್ಲ, ಮಾಡ್ತಾನೆ ಇರ್ತೀರಲ್ಲ ಅಂತ. ಯಾಕಂದರೆ ಅದು ಕಟ್ಟಾದರೂ ಬಿಡೋದಿಲ್ಲ, ಮತ್ತೆ ರಿಂಗ್ ಆಗುತ್ತೆ. ಸೊ ಅದಕ್ಕೋಸ್ಕರ ಆ ಥರ ಒಂದು ತಂತ್ರಜ್ಞಾನವನ್ನು ಬಳಸಿಬಿಟ್ಟು ನಾವು ಆ ಸೀಸನ್ ಪ್ರಾರಂಭದಲ್ಲೇ ನಮ್ಮ ಇಲಾಖೆಯಲ್ಲಿ ಏನೇನು ಕಾರ್ಯಕ್ರಮ ಇದೆ, ದಯಮಾಡಿ ಬನ್ನಿ, ಅರ್ಜಿ ಹಾಕಿ, ಯಾವ್ದ್ಯಾವುದಕ್ಕೆ ಎಷ್ಟೆಷ್ಟು ಅನುದಾನ ಲಭ್ಯ ಇದೆ, ಏನೇನು ಸವಲತ್ತು ಕೊಡ್ತೀವಿ, ಎಲ್ಲ ಮಾಹಿತಿಯನ್ನು ಪಾರದರ್ಶಕವಾಗಿ ಕೊಡ್ತೀವಿ. ಆಮೇಲೆ ಅಷ್ಟೇ ಅಲ್ಲ, ಓಪನ್ ಡಿಸ್ಕಷನ್ ಏನಂತಂದರೆ, ಈಗ ಒಂದು ಅರ್ಧ ಗಂಟೆ ಮಾಹಿತಿ ಹೇಳಿದ್ರೆ ಇನ್ನು ಅರ್ಧ ಗಂಟೆ ಚರ್ಚೆ. ಎಲ್ಲ ಮೊಬೈಲಲ್ಲಿ ಝೀರೋ ಒತ್ತಿ ಅಂತ ಹೇಳ್ತಾರೆ. ಝೀರೋ ಒತ್ತಿದ ಮೇಲೆ ಯಾರು ಬೇಕಾದ್ರೂ ಮಾತಾಡ್ಬೋದು, ಏನು ಬೇಕಾದ್ರೂ ಕೇಳ್ಬೋದು. ಈಗ ಝೀರೋ ಒತ್ತಿದ ಮೇಲೆ ಆ ರ್ಯಾಂಡಮ್ ಆಗಿ ಅಲ್ಲಿ ಪಿಕ್ ಮಾಡ್ತಾರೆ ನಮ್ಮ ಆಡಿಯೋ ಕಾನ್ಫರೆನ್ಸ್ ಇ ಗವರ್ನೆನ್ಸ್ ಅವರು. ಅಲ್ಲಿ ರೈತರು ಅವರವರ ಕಷ್ಟಗಳನ್ನು ಅವ್ರು ಹೇಳ್ತಾರೆ, ಸ್ವಾಮಿ ನಮ್ಮಲ್ಲಿ ನಾನು ಅರ್ಜಿ ಹಾಕಿದ್ದೆ, ನನಗೆ ಅದು ಬರಲಿಲ್ಲ, ನನಗೆ ಅಲ್ಲ ಹಾಕಿದ್ದೆ, ನನಗೆ ಇದು ಬರಲಿಲ್ಲ. ಓಪನ್ ಡಿಸ್ಕಷನ್ನು. ಸಾವಿರಾರು ಜನ ರೈತರು, ಇಡೀ 25,000 ಜನ ರೈತರು ಫೋನ್ ಆನ್ಲೈನ್ ಇರುತ್ತೆ. ಒಬ್ಬೊಬ್ಬರಿಗೆ 5-5 ಸಾವಿರ, ಒಂದು ಕಾಲ್ಗೆ 5-5 ಸಾವಿರ ಜನ ನಾವು ಕನೆಕ್ಟ್ ಮಾಡ್ತೀವಿ. ಸೊ ಆ ಥರ ದಿನಕ್ಕೆ 5 ಕಾಲ್, 25,000 ಜನದ ಡೇಟಾಬೇಸ್ ಇದೆ ನಮ್ಮ ಇದರಲ್ಲಿ. ರೈತರದ್ದು ಏನೇನು ಸಮಸ್ಯೆ ಇದೆ ಅಂತೇಳಿ ಎಲ್ಲರಿಗೂ ಗೊತ್ತಾಗುತ್ತೆ, ಮತ್ತು ಯಾವ್ಯಾವ ಸಮಸ್ಯೆಗೆ ಏನೇನು ಪರಿಹಾರ ಅಂತಲೂ ಹೇಳ್ತೀವಿ, ಅದು ಕೂಡ ಎಲ್ಲರಿಗೂ ಗೊತ್ತಾಗುತ್ತೆ. ಸೊ ಈ ರೀತಿ ಒಂದು ಪಾರದರ್ಶಕವಾಗಿ ನಮ್ಮ ಇಲಾಖೆಯಿಂದ ನಾವು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಆಡಳಿತದಲ್ಲಿ ಪಾರದರ್ಶಕತೆ ಆಂದೋಲನದಲ್ಲಿ akashavaniಯ ಅಧಿಕಾರಿ ಶ್ರೀ ತಿಮ್ಮಪ್ಪ ಹೆಚ್ಗೌಡ ಅವರು ಮಾತನಾಡಿದರು.
ಬಂಧುಗಳೇ, ಇವತ್ತು ಈ ಒಂದು ಚಿಕ್ಕದಾದರೂ ಸೊಗಸಾದ ಮತ್ತು ಅಚ್ಚುಕಟ್ಟಾದ ಕಾರ್ಯಕ್ರಮ ತಾವು ಹಮ್ಮಿಕೊಂಡಿದ್ದೀರಿ. ಇದು ಕೇಂದ್ರ ಸರ್ಕಾರದ akashvani bengaluru ಮತ್ತು ತಮ್ಮ ಒಂದು ಗ್ರಾಮ ಪಂಚಾಯಿತಿ ವತಿಯಿಂದ ಈ ಕಾರ್ಯಕ್ರಮವನ್ನು ನಾವು ಏರ್ಪಾಡು ಮಾಡಿದ್ದೇವೆ. ಅಂದರೆ ಆಡಳಿತದಲ್ಲಿ ಪಾರದರ್ಶಕತೆ ಇರಬೇಕು ಅನ್ನೋದು ನಮ್ಮ ಕೇಂದ್ರ ಸರ್ಕಾರದ ಹಾರೈಕೆ, ಅದೇ ಥರ ರಾಜ್ಯ ಸರ್ಕಾರದ ಹಾರೈಕೆ ಕೂಡ. ಈ ಒಂದು ಸಂದರ್ಭದಲ್ಲಿ ತಾವು ಹಳ್ಳಿಯ ಗ್ರಾಮಸ್ಥರಾಗಿ ತಮ್ಮದೇ ಆದ ಒಂದು ಸರ್ಕಾರದಲ್ಲಿ ಒಂದು ಕೆಲಸ ಮಾಡಿಕೊಡ್ಬೇಕಾಗ್ತದೆ, ತಮ್ಮದೇ ಯಾವುದೋ ಒಂದು ಕಾರ್ಯನಿಮಿತ್ತ ಕೇಂದ್ರದ ಕಚೇರಿಗೆ ತಾವು ಹೋಗಬೇಕಾಗುತ್ತೆ. ಆ ಒಂದು ಸಂದರ್ಭದಲ್ಲಿ ಅಲ್ಲಿರುವಂಥ ಅಧಿಕಾರಿಗಳನ್ನ ಭೇಟಿ ಮಾಡಿ, ಸರ್ ನಮ್ಮ ಈ ಒಂದು ಕೆಲಸ ಮಾಡಿಕೊಡಿ ಅಂತ ತಾವು ಅವರಿಗೆ ಮನವಿ ಸಲ್ಲಿಸಕ್ಕೆ ಹೋಗ್ತಿರ್ತೀರಿ. ಆಗಾಗ ಹೀಗೆ ತಾವು ಎಲ್ಲ ಕಚೇರಿಗಳಿಗೂ ಹೋಗಬೇಕಾಗತ್ತೆ. ಅದು ಜಲಮಂಡಳಿ ಇರ್ಬೋದು, ಅಥವಾ KEB office ಇರ್ಬೋದು, ರೆವಿನ್ಯೂ ಆಫೀಸ್ ಇರ್ಬೋದು, ತಹಸೀಲ್ದಾರ್ ಕಚೇರಿ ಇರ್ಬೋದು, ಹೀಗೆ ಪ್ರತಿಯೊಂದಕ್ಕೂ ತಾವು ಅಲ್ಲಿ ಇಲ್ಲಿ ಹೋಗಬೇಕಾಗತ್ತೆ. ಆ ಸಂದರ್ಭದಲ್ಲಿ ತಾವು ಅಲ್ಲಿ ಭೇಟಿ ಆಗ್ತಿರಲ್ಲ, ಅಧಿಕಾರಿ ವರ್ಗ ಇರ್ತದಲ್ಲ, ನಮ್ಮಂಥವರೇ ಇರ್ತಾರೆ ಅವರು ಕೂಡ. ತಾವು ಅಲ್ಲಿ ಭ್ರಷ್ಟಾಚಾರ ಅಥವಾ ಹೀಗೆ ಕೆಲಸ ಮಾಡ್ಕೊಡ್ತೀನಿ ನಾನು, ನೀವು ನಮಗೆ ಇಷ್ಟು ಕೊಡಬೇಕಾಗುತ್ತೆ, ಈ ಥರ ಯಾರು ಕೇಳ್ಬೋದು ಅಂತ ಒಂದು ಪರಿಸ್ಥಿತಿ ತಮಗೂ ಈಗಾಗಲೇ ಎದುರಾಗಿರ್ಬೋದು. ಅಥವಾ ಈಗ ದುಡ್ಡು ತಗೊಳ್ದೇನೋ ಕೆಲಸ ಅನೇಕ ಜನ ಮಾಡ್ಕೊಡ್ತಾ ಇರ್ತಾರೆ. ಹಾಗಾಗಿ ಆಡಳಿತದಲ್ಲಿ ಪಾರದರ್ಶಕತೆ ಅಂದರೆ ತಮಗೆ ಯಾವುದೇ ದುಡ್ಡು ತಗೋಬಾರ್ದು, ಅಥವಾ ಈ ಥರ ನೀವು ಹೀಗೆ ನಮ್ಮ ಜೊತೆ ನೀವು ವ್ಯವಹಾರ ಮಾಡಬೇಕು, ಈ ಥರ ಯಾರು ಹೇಳೋದಿಲ್ಲ. ನೀವು ಕೂಡ ಈ ಬಗ್ಗೆ ಜಾಗ್ರತೆ ವಹಿಸ್ಬೇಕಾಗತ್ತೆ. ತಾವು ಈ ಥರ ಒಂದು ಸರ್ಕಾರದಲ್ಲಿ ಇದೆಯಲ್ಲ, ಕಾನೂನು ಇದೆಯಲ್ಲ, ಸರ್ಕಾರದ ಕಾನೂನನ್ನು ನೀವು ಯಾಕೆ ಚೌಕಟ್ಟು ಮೀರ್ತೀರಾ ಅಂತಲೂ ನೀವು ಅವರಿಗೆ ಪ್ರಶ್ನೆ ಮಾಡ್ಬೋದು. ಹಾಗಾಗಿ ಇವತ್ತು ಯಾವುದೋ ಅಧಿಕಾರಿಗಳು ತಮ್ಗೆ ದುಡ್ಡು ಕೊಡಿ ನಿಮ್ಮ ಕೆಲಸ ಮಾಡ್ಕೊಡ್ತೀವಿ ಅಂತ ಹೇಳೋದಿಲ್ಲ. ಹಾಗಾಗಿ ನೀವು ಕೂಡ ಒತ್ತಾಯ ಮಾಡಿ, ಹಾಗೆ ಮಾಡ್ಕೊಡಿ ಸರ್, ನಾ ಇಷ್ಟು ಕೊಡ್ತೇನೆ ಅಂತ ನೀವು ಎಲ್ಲೂ ಹೋಗಿ ಹೇಳಕ್ ಹೋಗಬಾರ್ದು. ಇದು ಹೇಳಿದರೆ ನೀವೇ ತಪ್ಪು ಹೆಜ್ಜೆ ಇಟ್ಟಂಗೆ.
ಗ್ರಾಮ ಪಂಚಾಯಿತಿಯ ಸದಸ್ಯೆ ಶ್ರೀಮತಿ ಕಾಂತಲಕ್ಷ್ಮಿ ಅವರು ಮಾತನಾಡಿದರು.
ನಮ್ಮ ಒಂದು ಏನಪ್ಪ ಈ ಗ್ರಾಮ ಪಂಚಾಯಿತಿ ಅಂತ ಶುರುವಾಗಿದ್ದೇನೆ ಒಂದು ಗ್ರಾಮಗಳ ಅಭಿವೃದ್ಧಿ ಪರಿಕಲ್ಪನೆಯಿಂದ. ಗ್ರಾಮ ಅಂದರೆ ಇವಾಗ ಒಂದು ಗ್ರಾಮ ಪಂಚಾಯಿತಿ ಅಂದರೆ ಅದಕ್ಕೊಂದು 10 ಅಥವಾ 12 ಆ ಥರ ಹಳ್ಳಿಗಳು ಬರ್ತವೆ. ಗ್ರಾಮ ಪಂಚಾಯತಿ ಸದಸ್ಯರುಗಳು ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು, ಅಭಿವೃದ್ಧಿ ಅಧಿಕಾರಿಗಳು ಇವರೆಲ್ಲ ಚೆನ್ನಾಗಿ ಕೆಲಸ ಮಾಡಿದಾಗ ನಮ್ಮ ಇಡೀ ಭಾರತನೇ ಅಭಿವೃದ್ಧಿ ಆಗುತ್ತೆ. ಯಾಕಂದರೆ ಒಬ್ಬೊಬ್ಬ ಸದಸ್ಯರಿಗೆ, ಇಬ್ಬಿಬ್ಬರು ಸದಸ್ಯರಿಗೆ ಒಂದೊಂದು ಹಳ್ಳಿ ಬರೋದ್ರಿಂದ ಮತ್ತು 28 ಇಲಾಖೆ ನಮ್ಮ ಕೆಳಗಡೆ ಬರೋದ್ರಿಂದ ನಾವು ಚೆನ್ನಾಗಿ ಕೆಲಸ ಮಾಡಿದಾಗ ಅದೇ ರೀತಿ ಅದಕ್ಕೆ ಜನಗಳು ಸ್ಪಂದಿಸಿದಾಗ ನಾವು ಏನು ಬೇಕಾದ್ರೂ ಅಭಿವೃದ್ಧಿ ಮಾಡ್ಬೋದು. ಹಂಗಾಗಿನೇ ಒಂದು ಪಂಚಾಯಿತಿ ಒಂದು ಪರಿಕಲ್ಪನೆ ಬಂದು ಸರ್ಕಾರ, ಕೇಂದ್ರ ಸರ್ಕಾರ ಇದನ್ನು ಒಂದು ಅನುಷ್ಠಾನ ಮಾಡ್ತು. ಈಗ ನಿಮ್ಗೆ ಗೊತ್ತಿರ್ಬೋದು ಎಷ್ಟೊಂದು 28 ಇಲಾಖೆ ಇರುತ್ತೆ. ಈಗ ನಮ್ಮ ಜನಗಳು ಏನಪ್ಪ ಒಂದು ತಪ್ಪು ಅಂತಂದರೆ, ಈಗ ಏನಾರೋ ಒಂದು ಕೊಡಬೇಕಾದ್ರೆ ನಾವು ಕಾನೂನು ರೀತಿ ಒಂದು ಅರಿವು ಬೇಕು, ಅಥವಾ ನಮ್ಗೇನೇ ಒಂದು ಕೆಲಸ ಆಗಬೇಕು. ಇವಾಗ ಹೇಳಿದ್ವಲ್ಲ, ಅಂಗನವಾಡಿ, ಆಶಾ ಕಾರ್ಯಕರ್ತೆಯರು, ಕೃಷಿ ಇಲಾಖೆ, ರೆವಿನ್ಯೂ ಇಲಾಖೆ, ಈ ಥರ ಬೇರೆ ಬೇರೆ 28 ಇಲಾಖೆ ಗ್ರಾಮ ಪಂಚಾಯತಿ ಕೆಳಗಡೆ ಬರುತ್ತೆ. ಆ ಎಲ್ಲ ಕೆಲಸಗಳನ್ನು ಸಹ ನೀವು ಮಾಡಿಸ್ಕೋಬೋದು. ನೀವು ಯಾರೋ ಒಬ್ಬರು ಸದಸ್ಯರಿಗೆ ಬಂದ್ಬಿಡೋದು, ಇಲ್ಲ ಯಾರಿಗೋ ಬಂದು ನಮ್ಗೆ ಆ ಕೆಲಸ ಮಾಡಿಕೊಡಿ, ಈ ಕೆಲಸ ಮಾಡಿಕೊಡಿ ಅಂತಂದರೆ ಆಗಲ್ಲ. ಒಂದು ಅರ್ಜಿ ಬರೀಬೇಕು, ಅರ್ಜಿ ತೊಗೊಂಡು ನೀವು ಸ್ವೀಕೃತಿ ಪತ್ರ ಅಂತ ಅಕ್ನಾಲಜ್ಮೆಂಟ್ ತೊಗೊಬೇಕು. ಆಗಲಿಲ್ಲ ಮತ್ತೆ ಬರಬೇಕು, ಅದು ಯಾಕೆ ಆಗಲಿಲ್ಲ ಅಂತ ಹೇಳಿ ನೀವು ಡಿಮ್ಯಾಂಡ್ ಮಾಡಿ ಕೇಳಬೇಕು. ಇನ್ನೊಂದು ಬೇಕಾದ್ರೆ ಇಲ್ಲ ಆಗಲಿಲ್ಲ ಮೇಲಧಿಕಾರಿಗಳಿಗೆ ಬೇಕಾದ್ರೆ ಮನವಿ ಸಲ್ಲಿಸ್ಬೋದು. ಇಲ್ಲ ಅಲ್ಲಿ ಯಾರಿಗೋ ಬಂದು ಕೇಳೋದು, ಇಲ್ಲಿ ಯಾರಿಗೋ ಬಂದು ಕೇಳೋದು, ಮತ್ತು ಆ ಸದಸ್ಯರನ್ನ ಬೈಕೊಳ್ಳೋದು, ಅಭಿವೃದ್ಧಿ ಅಧಿಕಾರಿಗಳನ್ನ ಬೈಕೊಳ್ಳೋದು, ನಾವು ಹೇಳ್ದು ನಮ್ಮ ಕೆಲಸನೇ ಮಾಡ್ಕೊಳ್ಳಿಲ್ಲ ಅಂದ್ಬಿಟ್ಟು ಅಂತ. ಈಗ ನಮ್ಮ ಪಂಚಾಯಿತಿಯಿಂದ ನಿಮ್ಗೆ ಗೊತ್ತಿರ್ಬೋದು, ನಾವು 5 ವರ್ಷದಿಂದ ಸಾಕಷ್ಟು ಕಾರ್ಯಕ್ರಮಗಳನ್ನ, ಈ ಥರ ಅರಿವು ಕಾರ್ಯಕ್ರಮಗಳನ್ನ ಮಾಡ್ತಾನೆ ಇದ್ದೀವಿ. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯೂ ಮಾಡಿದ್ದೀವಿ. ಮತ್ತು ಏನು ಗೊತ್ತಾ, ಎಲ್ಲದಕ್ಕಿಂತ ಮುಖ್ಯವಾಗಿ ನಮಗೆ ಅರಿವು ಇರಬೇಕು.
ಈ ಜಾಗೃತಿ ಅಭಿಯಾನದಲ್ಲಿ ವಿವಿಧ ಗ್ರಾಮ ಪಂಚಾಯಿತಿಗಳ ಅಧಿಕಾರಿಗಳು, ಗ್ರಾಮ ಪಂಚಾಯಿತಿಯ ಸದಸ್ಯರುಗಳು ಮತ್ತು ಊರಿನ ಗಣ್ಯರು ಆಗಮಿಸಿದ್ದರು.
ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸಪ್ಪಾಲೆ ಬಡಿದೀವ್ ನೀ ತುಪ್ಪವ ಕಾಯ್ಸಿವ್ ನೀ, ಕಿತ್ತಾಳೆ ಅಣ್ಣ ತಂದೀವ್ ನೀ ಮಾದೇವ ನಿಮ್ಗೆ, ಕಿತ್ತಾಳೆ ಅಣ್ಣ ತಂದೀವ್ ನೀ ಮಾದಪ್ಪ ಸೋಜುಗಾದ.